ಹೇಳಿ, ಈಗ ನೀವು ಹಾಡು ಬಗ್ಗೆ ಹೇಳಿದ್ರಿ. ಈಗ ನಿಮ್ಮ ಪಾತ್ರ, ಆ ಪಾತ್ರದ ಬಗ್ಗೆ ನಾನೇ ಕೇಳಬಾರ್ದು ಆ್ಯಕ್ಚುಲಿಯಾಗಿ. ಈ ಸಿನಿಮಾ ಜರ್ನಿ ಟೋಟಲ್ ಆಗಿ ಕಲಾವಿದ್ರ ಜೊತೆ ಆಗಲಿ, ತಂತ್ರಜ್ಞರ ಜೊತೆ ಆಗಲಿ, ನನ್ನ ಜೊತೆ ಆಗಲಿ, ಝೈದ್ ಅವ್ರ ಜೊತೆ ಆಗಲಿ, ನಿಮಗೆ ಯಾವ ರೀತಿ ಇತ್ತು?
ನಾನು ಎಲ್ಲ ಕಡೆ ಅದೇ ಹೇಳೋದು. ಫಸ್ಟ್ ಅನಿಲ್ ಸರ್ ನನಗೆ ಕರೆದಾಗ ಹೋಗ್ಲೋ ಬೇಡವೋ, ಮಿನಿಸ್ಟರ್ ಮಗ ಬೇರೆ, ಯಾಕೆ ಸುಮ್ಮನೆ ಅಂತ ಆ ಒಂದು ಕನ್ಫ್ಯೂಷನಲ್ಲೇ ನಾನು ನಮ್ಮ ತಾಯಿ ಹೋಗಿದ್ದು. ಬಟ್ ಸರ್
ಮಿನಿಸ್ಟರ್ ಮಗ ಅಂದ್ರೆ ಏನು ಅರ್ಥ? ಮಿನಿಸ್ಟರ್ ಮಗ ಹೋಗ್ಲೇ ಬೇಡ ಅಂದ್ರೆ?
ಅಂದರೆ ಅವ್ರು ತುಂಬ ಡಿಫ್ರೆಂಟ್ ಲೈಫ್ ಸ್ಟೈಲ್ನ ಲೀಡ್ ಮಾಡಿರ್ತಾರೆ, ಅವ್ರಿಗೆ ತುಂಬ ದುರಹಂಕಾರ ಇರುತ್ತೆ ಅಂತೆಲ್ಲ ನಾನು ಅಂದ್ಕೊಂಡಿದ್ದೆ. ಬಟ್ ಅದು ಆ್ಯಕ್ಚುಲಿ ಹಾಗಿರಲಿಲ್ಲ. ಅದೇ ನಿಮ್ಮ ಪ್ರಶ್ನೆಗೆ ಉತ್ತರ. ಸೊ ಸರ್ ನನ್ನ ಕರೆದು ಹೇಳಿದ ತಕ್ಷಣ ನಾನು ಸರ್ ಹತ್ರ ಪೇಮೆಂಟ್ ಬಗ್ಗೆ ಮಾತಾಡಲಿಲ್ಲ, ಏನೂ ಇಲ್ಲ. ಸರ್, ನಾನು ಈ ಕತೆ ಮಾಡಬೇಕು, ನಾನು ಒಂದೇ ಒಂದು ಕ್ಲಾಸ್ ಇತ್ತು, ಅದನ್ನು ಹೇಳಿದೆ. ನಿಮಗೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಇದ್ದರೆ ನಾನು ಈ ಪಾತ್ರನ ಪುಲ್ ಮಾಡ್ಬೋದು ಅಂದರೆ ದಯವಿಟ್ಟು ನನಗೆ ಈ ಅವಕಾಶ ಕೊಡಿ ಅಂತ ಕೇಳಿಕೊಂಡೆ. ಎಲ್ಲರೂ ನನ್ನ ಅವ್ರ ಮನೆ ಮಗಳ ಥರ ಸೀರಿಯಲಿಂದ ನೋಡ್ಕೊಂಬಂದಿದ್ದಾರೆ. ಸೊ ಡೆಫಿನೆಟ್ಲಿ ಇದು ಅದನ್ನು ಮುರಿಯುತ್ತೆ ಅಂತ ನನಗನ್ಸುತ್ತೆ. ಬೇರೆ ರೀತಿಯಲ್ಲಿ ನನ್ನ ನೋಡ್ಬೋದು. ಆ್ಯಸ್ ಅನ್ ಆರ್ಟಿಸ್ಟ್ ಕೂಡ ನಮಗೂ ಕೂಡ ವಿಭಿನ್ನವಾಗಿರೋ ಪಾತ್ರ ಮಾಡಬೇಕು ಅಂತ ತುಂಬ ಆಸೆ. ಆಮೇಲೆ ಅನಿಲ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ, ಇಲ್ಲಿ ಅವ್ರಿದ್ದಾರೆ ಪಕ್ಕದಲ್ಲಿ ಅಂತ ಅಲ್ಲ, usually I am very comfortable with him. ಆರಾಮಾಗಿ ನಾನು ಉಪಾಧ್ಯಕ್ಷದಿಂದ ಅಷ್ಟೇ, ನಾವು ಉಪಾಧ್ಯಕ್ಷದಲ್ಲಿ ಕೋ ಸ್ಟಾರ್ಸ್ ಎಲ್ಲ ಈ ಥರ ಆ್ಯಕ್ಟಿಂಗ್ ಮಾಡು, ಹಂಗೆ ಮಾಡು ಅಂತ ಸಜೆಷನ್ ಕೊಡ್ತಿದ್ರೆ, ನಾನು ಮಾಡಲ್ಲ, ನಾನು ಡೈರೆಕ್ಟರ್ ಹೇಳೋದು ಅಷ್ಟೇ ಮಾಡೋದು ಅಂತ ಆವಾಗಲೇ ಹೇಳ್ತಾ ಇದ್ದೆ ನಾನು. ಸೊ ನನಗೆ ಅವ್ರ ಮೇಲೆ I am very comfortable. ನಾನು ಯಾವಾಗಲೂ ಅದೇ ಹೇಳೋದು, ಅವ್ರಿಗೆ ಆ್ಯಕ್ಚುಲಿ ಇಬ್ಬರು ಹೆಣ್ಮಕ್ಳು, ನನ್ನನ್ನು ಅವ್ರ ಮೂರನೇ ಹೆಣ್ಮಕ್ಳ ಥರ ನೋಡ್ಕೊಂಡಿದ್ದಾರೆ. ಅಷ್ಟು ನಾನು ಕಂಫರ್ಟಬಲ್ ಆಗಿದ್ದೀನಿ ಅವ್ರ ಜೊತೆ.